ಅಣ್ಣ ಮಾರುತಿ.
ಮಾರುತಿ ಅಂತ.
ಓಕೆ ಅಣ್ಣ, ಏನು ಮಾಡ್ತಾ ಇದ್ರಿ ನೀವು? ಬಿಸ್ನೆಸ್ಸಾ?
ಹಾಂ, ಬಿಸ್ನೆಸ್.
ಓಕೆ. ನಾಯಿ ಬಾಲ ಡೊಂಕು ಅಂತ ಒಂದು ಗಾದೆ ಬಂದಿದೆಯಲ್ಲ, ಹಾಂ, ಅದು ಅದು ಏನಕ್ಕೆ ಬಂದಿರೋದು ಆ ಗಾದೆ ಮಾತು ಏನಕ್ಕೆ ಬರುತ್ತೆ?
ಅವ್ರು ಅಂತಿರೋದಲ್ಲ, ನೀವು ಏನೋ ಅವ್ರನ್ನೇ ಕೇಳ್ಬೇಕು ನೀವು.
ನೀವು
ನಾನು ನೀವು ನನಗೆ ನನಗೇನು ಕೇಳಿದ್ರೆ ನಾನು ಅದನ್ನ ಹೇಳ್ತೀನಿ.
ಅಲ್ಲಣ್ಣ, ನಾಯಿ ಬಾಲ ಡೊಂಕು ಯಾಕಿದೆ ಅದನ್ನ ಹೇಳಿ.
ಅದು ಅವ್ರು ಅಂದ್ರೆ ಅವ್ರನ್ನೇ ಕೇಳಿ, ನಂಗೆ ಗೊತ್ತಿಲ್ಲ.
ಏ ಥೂ, ನಾನು ಹೇಳ್ತಾ ಇರೋದು ಆ ಪ್ರಶ್ನೆ ನಂದು, ಅವ್ರದಲ್ಲ ಪಾಪ.
ಅದೇನೋ ಅವ್ರು ಅದು ಅವ್ರನ್ನೇ ಕೇಳ್ಬೇಕು. ಯಾಕಂದ್ರೆ ಟಿ ವಿಯಲ್ಲೆಲ್ಲ ಬರ್ತೈತೆ, ನಮ್ಮ ನಮ್ದು ಎಲ್ಲೆಲ್ಲ ಬರ್ತದೆ. ಅವ್ರು ಕೇಳಿದ್ರೆ ಅವ್ರಿಗೆ ಅನ್ ಕೇಳಿ ಅಷ್ಟೇ.
ನಿಮ್ದು ಎಲ್ಲೆಲ್ಲೂ ಬರಲ್ಲ, ಎಲ್ಲಾರ್ದು ಒಂದೇ ಕಡೆನೇ ಬರೋದು.
ಇಲ್ಲ, ನಂಗೆ ನನಗೆ ಅವ್ರು ಏನಕ್ಕೆ ಅಂತ ಗೊತ್ತಿಲ್ಲ, ಅವ್ರನ್ನೇ ಕೇಳಪ್ಪ.
ನೀವು ಹೇಳಿ, ನಾಯಿ ಬಾಲ ಡೊಂಕು ಏನಕ್ಕೆ ಅಂತಾರೆ ಹೋಗ್ಲಣ್ಣ?
ನನಗೆ ಕೇಳಿದ್ರೆ
ಅಲ್ಲಣ್ಣ, ನಾಯಿ ಬಾಲ ಡೊಂಕು ಅಂತಾರಲ್ವಾ, ಗಾದೆ ಮತ್ತೆ ಕೇಳೇ ಇಲ್ವಾ ನೀವು? ನಿಮ್ಗೆ ಯಾರು ಹೇಳೇ ಇಲ್ವಾ ನಾಯಿ ಬಾಲ ಡೊಂಕಿ ಏನು ಮಾಡಿದ್ರು ಅಷ್ಟೇ ಅಂತ ಹೇಳೇ ಇಲ್ವಾ?
ಇಲ್ಲ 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 ಗೊತ್ತಿಲ್ಲ ಗೊತ್ತಿಲ್ಲ ನನಗೆ.
ಅಯ್ಯೋ ದೇವ್ರು, ಹೋಲ್ ನಾಯಿ ಬಾಲ ಡೊಂಕಿರೋದು ಗೊತ್ತಾ?
ಇಲ್ಲ ಇಲ್ಲ.
ಅದು ಗೊತ್ತಿಲ್ವಾ? ಏನ್ ಬರೀ ಫ್ರಂಟಿಂದ ನೋಡ್ತೀರಾ ನಾಯಿಗೆ?
ಅಬ್ಬ, ನೀನು ಬೇರೆ ಏನಾರಿದ್ರೆ ಕೇಳಪ್ಪ, ನೀನು ನಾವೇನೋ ಕೇಳಬೇಡ ನೀನು.
ಬ್ಯಾಕ್ ಸೈಡಿಂದ ನಾಯಿನೇ ನೋಡಿಲ್ಲ ಅಂತಲ್ಲ ಅಣ್ಣ.
ಅವ್ರನ್ನ ಕೇಳ, ಅವ್ರು ಶೇಕೆ ಅಂತ ಅವರೇ ಡನ್ ಇಲ್ಲೇ.
ಸರಿ ಅಣ್ಣ, ಓಕೆ, thank you ಅಣ್ಣ. ಅಣ್ಣ ನೀವು ಮಾತಾಡಿ ಅಣ್ಣ. ಅಣ್ಣ ನಮಸ್ತೆ ಅಣ್ಣ.
ನಮಸ್ತೆ.
ಅಣ್ಣ ತಮ್ಮ ಹೆಸರಣ್ಣ?
ರವೀಂದ್ರ.
ರವೀಂದ್ರ. ಓಕೆ ಅಣ್ಣ, ನಾಯಿ ಬಾಲ ಡೊಂಕು ಅಂತಾರಲ್ಲ ಅಣ್ಣ, ಗಾದೆ ಮಾತು ಬಂದಿದೆಯಲ್ಲ, ಅದು ಎದ್ರಿಗೋಸ್ಕರ ಹೇಳ್ತಾರೆ ಅದನ್ನ, ಆ ಮಾತನ್ನ?
ನಾಯಿ ಬಾಲ ಡೊಂಕೆ, ಅದಕ್ಕೆ
ಹಾಂ, ಡೊಂಕು ಅದೇ ಏನಕ್ಕೆ ಅಂತಾರೆ ಆ ಮಾತನ್ನ?
ಬುದ್ಧಿ ಬಿಡಲ್ಲ ಅಂತ.
ಮನುಷ್ಯರಿಗೆ ಉಪಯೋಗಿಸ್ತಾರ ಆ ಮಾತನ್ನ ಏನಕ್ಕೆ?
ಹೌದು, ಏನು ಮಾಡ್ರು ಅವ್ರು ಬುದ್ಧಿ ಬಿಡಲ್ಲ ಅಂತ
ಬಿಡಲ್ಲ. ಕರೆಕ್ಟ್ ಅಣ್ಣ, ಇದು ಸೂಪರ್. ಓಕೆ ಅಣ್ಣ, ನಿಮ್ಗೆ ಯಾರಾದ್ರೂ ಅಂದಿದ್ರ ಚಿಕ್ಕ ವಯಸ್ಸಲ್ಲಿ?
ಹೇಳೋರು ಎಲ್ಲರೂ.
ಹೇಳೋರು.
ಹಾಂ, ಅದು ಇದು ಮಾಡಿದಾಗ ಹೇಳ್ತಾರೆ, ನೀನು ಯಾವತ್ತು ಬುದ್ಧಿ ಕಲಿಯಲ್ಲ ಹೋಗಲ್ಲ, ನೀನು ಯಾವಲ್ಲ ನಾಯಿ ಬಾಲ ಡೊಂಕಿದ್ದಂಗೆ.
ಹಾಂ ಹಾಂ, ಡೊಂಕೆ ಅಂತಾರೆ ಅಲ್ವಾ?
ಹೌದು.
ಅದೇ ಬೇಕಾಗಿರೋದು. ಇದನ್ನು ಅದನ್ನ ಹೇಳು ಅಂದ್ರೆ ಅವರು ಬ್ಯಾಕ್ ಸೈಡೇ ನೋಡಿಲ್ಲ ಅಂದ್ಬಿಟ್ರು. ನಾನು ಏನು ಹೇಳಿ ಇವಾಗ? ಸರಿ ಅಣ್ಣ, thank you.
Hitesh.
Hitesh, ಏನು ಮಾಡ್ತಾ ಇದ್ದೀರಾ ಸರ್ ನೀವು?
ನಾವು ಜ್ಯುವೆಲ್ರಿ ಬಿಸ್ನೆಸ್ ಇದೆ ಸರ್.
ಓ, ಜ್ಯುವೆಲ್ಲರಿ ಬಿಸ್ನೆಸ್ಸಾ? ಓಕೆ, ನಿಮ್ಗೊಂದು ಗಾದೆ ಗೊತ್ತಾ? ನಿಮ್ಗೆ ಗೊತ್ತಿರುತ್ತೆ ಮೋಸ್ಟ್ಲಿ, ನಾಯಿ ಬಾಲ ಡೊಂಕು ಅಂತಾರೆ ಗೊತ್ತಾ?
ಹಾಂ, ಗೊತ್ತು.
ಅದು ಏನಕ್ಕೆ ಆ ಪದಾನ ಉಪಯೋಗಿಸ್ತಾರೆ? ಆ ವರ್ಡ್ ಏನಕ್ಕೆ ಯೂಸ್ ಮಾಡೋದು?
ಏನಕ್ಕೆ ಹೇಳಿ?
ಹಾಂ, ನಾಯಿ ಬಾಲ ಡೊಂಕು ಅಂತಾರಲ್ವ, ಏನಕ್ಕೆ
ಗೊತ್ತಿಲ್ಲ.
ಗೊತ್ತಿಲ್ವಾ?
ಇಲ್ಲ.
ಹೊಲ್ ಗೊತ್ತಲ್ವಾ, ನಾಯಿ ಬಾಲ ಡೊಂಕು ಅಂತಾರೆ ಗೊತ್ತಾ?
ಹೇಳ್ತಾರೆ.
ಅದು ಏನಕ್ಕೆ ಅಂತಾರಂತ ಗೊತ್ತಿದ್ಯಾ?
ಗೊತ್ತಿಲ್ಲ.
ನಿಜವಲ್ಲ ಗೊತ್ತಿಲ್ವಾ?
ಗೊತ್ತಿಲ್ಲ.
ಏ ಹೇಳಿ ಸರ್.
ಗೊತ್ತಿಲ್ಲ ಸರ್.
ಓಲಿ ನಾಯಿ ಬಾಲ ಸ್ಟ್ರೈಟ್ ಮಾಡೋಕ್ಕಾಗತ್ತಾ?
ಇಲ್ಲ, ಮಾಡೋಕ್ಕಾಗಲ್ಲ.
ಯಾಕಾಗಲ್ಲ?
ಆಗಲ್ಲ.
ಸೊ ಅದೇ ಗಾದೆ ಮಾತು. ಯಾಕೆ ಅಂದರೆ ಇದನ್ನ ಯಾಕೆ ಹೇಳ್ತಾರೆ ಅಂದರೆ, ಈಗ ನಿಮಗೆ ಹೆಲ್ಮೆಟ್ ಹಾಕೊಂಡು ಗಾಡಿಯಲ್ಲಿ ಹೋಗು ಅಂತಾರೆ, ನೀವು ಹೆಲ್ಮೆಟ್ ಇಲ್ದೇ ಹೋಗ್ತಾ ಇರ್ತೀರಿ ಯಾವಾಗ ನೋಡಿದ್ರು.
ಹೌದು.
ಎರಡು ಸತಿ ಪೊಲೀಸ್ ವಾರ್ನಿಂಗ್ ಕೊಡ್ತಾರೆ, ಬಟ್ ನೀವು ಹಂಗೆ ಮಾಡ್ತಿರ್ತಾರೆ.
ಹೌದು.
ಅದನ್ನೇ ನಾಯಿ ಬಾಲ ಡೊಂಕು ಅಂತ. ಹೇಳಿದ ಮಾತು ಕೇಳಲ್ಲ, ಮಾಡಿದ್ದನ್ನೇ ಮಾಡ್ತಾರಲ್ಲ, ಅದನ್ನೇ ನಾಯಿ ಬಾಲ ಡೊಂಕು ಅಂತಾರೆ. ಓಕೆನಾ?
Okay.
Okay sir, thank you thank you.